ಸರ್, ಇನ್ನೊಂದು ಸರ್, ರಾಜಕೀಯವಾಗಿ ಸರ್, ಇನ್ನೊಂದು ನಿಮ್ಮ ಸಚಿವರಾದಂತ ಎಚ್ ಸಿ ಮಹದೇವಪ್ಪ ಒಂದು ಮಾತು ಹೇಳಿದ್ದಾರೆ ಸರ್, ಬಾಲ ನಾಯಿಯನ್ನು ಅಲ್ಲಾಡಿಸಬಾರ್ದು, ನಾಯಕತ್ವ ವಿಚಾರ ಗೊಂದಲ ಹೇಳಿಕೆ ಕೊಟ್ಟಿದ್ದಾರೆ.
Sir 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 ನಾಯಕತ್ವ ಗಟ್ಟಿಯಾಗಿದೆ ಅಂತ ಹೇಳಿದ್ದಾರೆ ಸರ್.
ನೀವು ಕೆಪಿಸಿಸಿ
ನಾಯಕತ್ವ ವಿಚಾರ ಚರ್ಚೆ ಇಲ್ಲ ಅಂತ ಹೇಳಿದಾರೆ ಸರ್.
ಕೆಪಿಸಿಸಿ ಅಧ್ಯಕ್ಷ, ನಿಮ್ ರಿಯಾಕ್ಷನ್ ಏನ್ ಸರ್?
ಎಲ್ರಿ ಐತೆ ಚರ್ಚೆ ಅಂತ. ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಎಲ್ಲೂ ಇಲ್ಲ ಅಂತ ಹೇಳಿದಾರೆ.
ನಾಯಿ ವಿಚಾರ ತಂದಿದ್ದಾರೆ.
ನೋಡಪ್ಪ, ನಾನು ಮಹಾದೇವಪ್ಪನಿಗೆ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ, ಯಾರಿಗೂ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ. ನಾನು ಹಿಂದೆ ಹೇಳಿದ್ದೀನಿ, ಇದು ನಮ್ಮ ನಾಯಕತ್ವದ ವಿಚಾರ. ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಖರ್ಗೆ ಸಾಹೇಬರು ಹೇಳಿದ್ದಾರೆ. ಇದು ನಾನು, ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ನಾವೆಲ್ಲ ಸೇರಿ ತೆಗೆದುಕೊಂಡಿರುವಂತ ಒಂದು ತೀರ್ಮಾನ. ಆ ತೀರ್ಮಾನ ಏನಿದೆ ಅನ್ನೋದು ಟೈಮ್ ಬಂದಾಗ ಉತ್ತರ ಸಿಗ್ತದೆ. ಇದೇನು ಕದ್ದು ಮುಚ್ಕೊಂಡು ಇಬ್ರು ಗುಟ್ಟು ವ್ಯವಹಾರ ಏನಿಲ್ಲ ಇದು. ಎಲ್ಲ ಸಿದ್ದರಾಮಯ್ಯನವರೇ ಟೈಮಲ್ಲಿ ಏನು ಅದಕ್ಕೆ ಉತ್ತರ ಹೇಳಬೇಕು ಅದನ್ನ ಜನಕ್ಕೆ, ರಾಜ್ಯದ ಜನಕ್ಕೆ ಸಂದೇಶ ಕೊಡ್ತಾರೆ.
ಅಲ್ಲ ಸರ್, ಹೈಕಮಾಂಡ್ ಸಮ್ಮುಖದಲ್ಲೇ ಚರ್ಚೆ ಆಗಿದೆಯಾ ಸರ್ ಇದು?
ನಾನು ಇದನ್ನ ನಿನ್ಗೆಲ್ಲ ಉತ್ತರ ಕೊಡಕ್ ನಾನು ತಯಾರಿಲ್ಲ. ನಾನೇನ್ ಹೇಳ್ಬೇಕೋ ಅಷ್ಟು ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್ ಸರ್ ಶಾಸಕ ಸರ್ ಶಾಸಕ ಸರ್ ಶಾಸಕರುಗಳು ಟೂರ್ ಹೋಗ್ತಾ ಇದ್ದಾರೆ ಸರ್.
ನನಗೆ
ಏ ಶಾಸಕರು ತಾಳ್ರಿ.
ನನಗೆ ಯಾವ ಟೂರ್ ಬಗ್ಗೆನೂ ನನಗೆ ಗೊತ್ತಿಲ್ಲ.
ಏನೋ ಕಿಸ್ತೇನೆ ಇಲ್ಲಿ ಎತ್ತ ಮೇಲೆ ಕೈನ ಮೇಲೆ.
ಅವ್ರವ್ರ ವೈಯಕ್ತಿಕವಾದ ವಿಚಾರಗಳಿದೆಯೋ ಇಲ್ಲ ಯಾರನ್ನಾರು ಕಳಿಸ್ತಾ ಇದ್ದಾರೋ, ಯಾರು ಸ್ಪಾನ್ಸರ್ ಮಾಡ್ತಾ ಇದ್ದಾರೋ ನನಗೇನು ಗೊತ್ತಿಲ್ಲ. ಸೊ ಅದು ಅವ್ರುಂಟು, ಟೂರ್ ಹೋಯ್ತಾ ಇರೋರು ಉಂಟು, ಕಳಿಸ್ತಾ ಇರೋರು ಉಂಟು, ಅವ್ರುಂಟು. ನಾನು ಪಕ್ಷದ ಅಧ್ಯಕ್ಷನಾಗಿ ನಾನು ಇದಕ್ಕೆ ನನಗೆ ಗೊತ್ತಿಲ್ಲ, ನಾನು ಇದಕ್ಕೆ ಇಂಟರ್ಫಿಯರ್ ಆಗಕ್ಕೆ ನಾನು ತಯಾರಿಲ್ಲ.
ಸ್ಪಾನ್ಸರ್ ಅಂದ್ರೆ ಯಾರು ಸರ್? ಯಾರು ಸ್ಪಾನ್ಸರ್ ಮಾಡಿದ್ದಾರೆ ಸರ್? ಸರ್ ಸ್ಪಾನ್ಸರ್ ಮಾಡಿದ್ದಾರೆ ಸರ್.
ಓಕೆ, ಅವೆಲ್ಲ ನಾನು ಉತ್ತರ ಹೇಳಕ್.